ಸರ್ ನಾನು ಆಲ್ರೆಡಿ ನಿನ್ನೆ ಹೇಳಿದ್ದೆ ನಾನು ನಿಮ್ಗೆ ಈ ತರ ನನ್ನ ಬ್ಲಾಕ್ ಮೇಲ್ ಮಾಡಿ ನನ್ನ ಹತ್ರ ಒಂದ್ ವಿಡಿಯೋ ಮಾಡಿಸ್ಕೊಂಡಿದ್ದ ನಾನು ಪಾಸ್ಟ್ ಇಟ್ಕೊಂಡು ಅಂತ ಅನ್ ಹೇಳಿದ್ದೆ ನೋಡಿ ಸರ್ ಇದನ್ನ ಅವನು ವಿಡಿಯೋ ಮಾಡಿಸ್ಕೊಂಡು ಅಲ್ಲ ಇಲ್ಲಿ ತೋರಿಸ್ತೀನಿ ನೋಡಿ ಈಗ ಮೋಸ್ಕಾರ ಅಂದ್ರೆ ಇದು ಅವನದೇ ನಂಬರು ಮನದ ನಂಬರು ಇದು ಐದನೇ ತಾರೀಕು ಐದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನ್ಗೆ ಬ್ಲಾಕ್ ಮೇಲ್ ಮಾಡಿ ಅಂದ್ರೆ ನೀನ್ ನನ್ನ ಜೊತೆ ಇರ್ಬೇಕು ಅಂತ ಅಂದ್ರೆ ನೀನ್ ವಿಡಿಯೋ ಮಾಡ್ಕೊಡ್ಲೇಬೇಕು ಅಂತ ಹಠ ಮಾಡಿ ನನಗೆ ಜೀವ ಬೆದರಿಕೆ ಹಾಕಿ ಆಮೇಲೆ ನಿನ್ನ ಬೇಕು ಅಂತ ಅಂದ್ರೆ ನನಗೆ ವಿಡಿಯೋ ಮಾಡ್ಕೊಡು ಅವನ್ಗ ಅಪ್ಪಣ್ಣ ಕಂಡ್ರೆ ಅವ್ನು ಹೋಗೋದ್ ಇಷ್ಟ ಆಗ್ತಿರ್ಲಿಲ್ಲ ಸೊ ಇವಳು ಶೋಗೆಲ್ಲ ಹೋಗ್ತಾ ಇಲ್ಲ ಅವನ ಜೊತೆ ಹೋಗೋದೇ ಅವ್ನ್ಗೆ ಇಷ್ಟ ಆಗ್ತಿರ್ಲಿಲ್ಲ ಆ ಒಂದು ಹೊಟ್ಟೆ ಕಿಚ್ಚಿಗೆ ಅಪ್ಪಣ್ಣನ ಮೇಲೆ ಈ ತರ ವಿಡಿಯೋ ಮಾಡಿಸ್ತೇನೆ ಈ ತರ ವಿಡಿಯೋ ಮಾಡಿಸ್ತೇನೆ ಅಪ್ಪಣ್ಣನಿಂದ ಏನ್ ರಿಪ್ಲೈ ಬಂದಿದೆ ಅದನ್ನು ನೋಡಿ ನೀವು ಈ ತರ ವಿಡಿಯೋ ಮಾಡಿ ಅಪ್ಪಣ್ಣ ಕಳಿಸ್ತಾನೆ ಬಟ್ ಅವನಾಗೋದಕ್ಕೆ ಪಾಪ ಏನು ರೈಸ್ ಮಾಡ್ಲಿಲ್ಲ ಈ ಶೋ ಕರೆದಿದ್ದೆ ತಪ್ಪಾಗೋಯ್ತಾ ಹಂಗೆ ಹೆಂಗೆ ಅಂತೆಲ್ಲ ಕೇಳ್ದ ಅದಾದ್ರೆ ಒಂದ್ ಎರಡ್ ಮೂರ್ ದಿನಕ್ಕೆ ಅವ್ನ್ ಪಾಪ ನನ್ನ ಅಪ್ಪಣ್ಣ ಬ್ಲಾಕ್ ಮಾಡ್ದ ನಾನೇ ಬೇರೆ ನಂಬರಿಂದ ಕಾಲ್ ಮಾಡಿ ಆರ್ ಆರ್ ನಗರಕ್ಕೆ ಹೋಗಿ ನಾನೇ ಅಪ್ಪಣ್ಣಗೆ ಕ್ಷಮೆ ಕೇಳ್ದೆ ನೋಡು ಈ ತರ ಮನು ಬ್ಲಾಕ್ ಮೇಲ್ ಮಾಡಿ ನನ್ಗೆ ವಿಡಿಯೋ ಕಳಿಸ್ತಾ ವಿಡಿಯೋ ಮಾಡಿ ನಿನ್ನ ಕಳಿಸ್ತಾ ಕ್ಷಮಿಸ್ ಕ್ಷಮಿಸ್ಬಿಡು ಅಂತ ಅಂದ್ಬಿಟ್ಟು ಅಪ್ಪಣ್ಣನ ಹತ್ರ ನಾನೇ ಹೋಗಿ ಸಾರಿ ಕೇಳಿದೀನಿ ಇದು ಹೊಟ್ಟೆಗೆ ಅಂದ್ರೆ ಮನು ಏನ್ ಹೇಳಿದ್ರು ನಾನು ಕೇಳ್ತಾ ಇದ್ದೆ ಅವ್ನ ಏನ್ ಅವ್ನ್ ಸಾಯಿ ಅಂದ್ರೆ ನಾನ್ ಸಾಯಕ್ ರೆಡಿ ಇದ್ದೆ ಅಂತದ್ದನ್ನ ಒಂದ್ ಎನ್ಕಾಶ್ ಮಾಡ್ಕೊಂಡು ನನ್ನ ಹತ್ರ ಈ ಈ ಆಡಿಯೋ ಈ ವಿಡಿಯೋ ಮಾಡಿ ನನ್ಗ ಅವ್ನ್ ಕಲ್ಸಿಸ್ತ ಅದು ಏನಂತ ಅಂದ್ರೆ ಸರ್ ನನ್ನ ಪಾಸ್ಟ್ ಅಂತ ಹೇಳ್ದೆ ಪಾಸ್ಟ್ ಅಂತ ಕಂಪ್ಲೀಟ್ ಆಗಿ ಹೇಳಿರ್ಲಿಲ್ಲ ನನ್ ತಾಯಿ ಬದುಕಿದ್ದಾಗ ನನ್ಗೆ ಮದ್ವೆ ಆಗು ಮದ್ವೆ ಆಗು ಅಂತ ತುಂಬಾ ನಾನು ಇನ್ನ ಕಾಮಿಡಿ ಕಿಲರಿ ಬಂದಿರ್ ನಾನು ಯಾವ್ದೋ ಒಂದು ರಿಯಾಲಿಟಿ ಶೋಗೆ ಬಂದಿರ್ಲಿಲ್ಲ ಯಾವ ರಿಯಾಲಿಟಿ ಶೋಗು ಬಂದಿರ್ಲಿಲ್ಲ ಇನ್ನ ನಾನು ಯಾವ ಸಿನಿಮಾಗಳು ಕೂಡ ಮಾಡ್ತಿರ್ಲಿಲ್ಲ ಆ ಒಂದ್ ಸಂದರ್ಭದಲ್ಲಿ ನಮ್ ಊರ್ ಕಡೆ ಎಲ್ಲ ಯಾವಾಗ ಮದ್ವೆ ಮಾಡ್ತೀಯ ಮಂಗ್ಳು ಮಗಳಿಗೆ ಹಂಗೆ ಹೆಂಗೆ ಅಂತೆಲ್ಲ ತುಂಬಾ ಪ್ರೆಷರ್ ಹಾಕ್ತಿದ್ರು ನಮ್ಮಮ್ಮ ಸಾಯಕ್ ಹೋಗಿದ್ರು ಇದು ಮದ್ವೆ ಆಗ್ತಾ ಇಲ್ವಾ ಹಂಗೆ ಹೆಂಗೆ ಅಂತ ಓ ನನ್ ಮದ್ವೆ ಆಗ್ಬಿಟ್ರೆ ನಾನು ಏನು ಮಾಡಕ್ ಆಗಲ್ಲ ಹಂಗೆ ಹೆಂಗೆ ಅಂತ ನಾನ್ ಯೋಚನೆ ಮಾಡಿ ಅಲೋಕ್ ಅಂತ ಏನ್ ಹೆಸರು ಕೇಳ್ಪಡ್ತಿದಿರ ಆ ವ್ಯಕ್ತಿಗೆ ಸಮಾಜ ಸೇವೆ ಆ ತರದ್ದು ಒಂದ್ ಕನ್ಸುಗಳಿತ್ತು ಮದ್ವೆಗಿದ್ವಿ ಅನ್ನೋ ಕನ್ಸ್ಗಳೆಲ್ಲ ಅವ್ರಿಗೆ ಇರ್ಲಿಲ್ಲ ಆ ಒಂದ್ ಕಾರಣಕ್ ನಾನು ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡೆ ಈ ತರ ನಮ್ಮ ಊರವ್ರ ಹತ್ರ ಮತ್ತೆ ನಮ್ಮಮ್ಮನ ಹತ್ರ ಅಷ್ಟೇ ನಾಟಕ ಆಡ್ಬೇಕು ಅಂತ ಅನ್ಬಿಟ್ಟು ಅವ್ರನ್ನ ನಮ್ಸಕ್ಕೆ ನಾವ್ ಏನ್ ನಾಟಕ ಮಾಡ್ಬೇಕಾಗಿತ್ತು ಆ ನಾಟಕ ಮಾಡಿ ನಾವು ನಮ್ಮ ಮೇಲೆ ನಮ್ಸಿದ್ವಿ ಇದನ್ನ ನಾನು ಶೋಗ್ ಹೋಗೋಕ್ ಮುಂಚೆ ನಮ್ಮ ಡೈರೆಕ್ಟರ್ಸ್ ಯಾರ್ಯಾರಿದ್ದಾರೆ ಅವ್ರಿಗೆ ನಾನು ತಿಳ್ಸಿದ್ದೆ ನೋಡಿ ಸರ್ ಈ ತರ ನಾವು ನಮ್ಮ ಅಮ್ಮಂಗೆ ಮತ್ತೆ ನಮ್ಮ ಊರವ್ರಿಗೆ ನಮ್ಸಕ್ಕೋಸ್ಕರ ಸುಳ್ಳು ಹೇಳಿದೀವಿ ಅಂತ ಅಂದ್ಬಿಟ್ಟು ನಾನ್ ಮುಂಚೆನೆ ಹೇಳಿದ್ದೆ ಇದಾದ್ಮೇಲೆ ಆ ನನ್ನ ಒಂದು ಸೇಫ್ಟಿಗೋಸ್ಕರ ನನ್ನ ಒಂದ್ ಕೌಚಕ್ಕೋಸ್ಕರ ನಾನು ಅಲೋಕ್ ಅಂತ ನಾನು ಬಳಸ್ಕೊಂಡಿದ್ದೀನಿ ಆ ಹೆಸರನ್ನ ಮತ್ತೆ ಆ ವ್ಯಕ್ತಿನೂ ಕೂಡ ನನ್ಗೆ ಹೇಳಿದ್ರು ಮುಂದೆ ನನ್ ನನ್ನ ಫ್ಯೂಚರ್ ಅಲ್ಲಿ ನಾನ್ ಸೆಟಲ್ಡ್ ಆದ್ಮೇಲೆ ನೋಡೋಣ ಹಂಗಂತ ನಮ್ ಇಬ್ರು ಮಧ್ಯೆ ಯಾವ್ದೇ ಲವ್ ಇರ್ಲಿಲ್ಲ ಇದು ಮನುಗೆ ಗೊತ್ತಿತ್ತು ಊರ ಮಧ್ಯೆ ಯಾವ್ದು ಲವ್ ಇಲ್ಲ ಯಾವ್ ರಿಲೇಷನ್ಶಿಪ್ ಇಲ್ಲ ಯಾಕಂದ್ರೆ ನಮ್ಮ ಬರ್ತಿದ್ದ ನೋಡ್ತಿದ್ದ ಅವನ್ನು ನೋಡ್ತಿದ್ದ ಈಗ ಅಲೋಕು ಕೂಡ ಮನೆಗೆ ಕ್ಲೋಸ್ ಫ್ರೆಂಡೆ ಈ ವಿಡಿಯೋದಲ್ಲಿ ಮಧ್ಯೆ ಯಾರು ವಯಸ್ಸದು ಯಾರ್ ವಯಸ್ಸು ಅಂತ ಕೇಳ್ತಿದ್ರಲ್ಲ ನಮ್ಮಿಬ್ನ ಸಂಧಾನ ಮಾಡಕ್ಕೆ ಹೋರಾಡಿರೋದೆ ಪಾಪ ಅಲೋಕ್ ವ್ಯಕ್ತಿ ಸರ್ ಇದು ಬಲವಂತವಾಗಿ ಮಾಡಿಸ್ಕೊಂಡಿರೋದು ಸರ್ ಈಗ ಸರ್ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಇಡೀ ಸಿನಿಮಾ ತಂಡ ಕೂತ್ಕೊಳ್ಳುತ್ತೆ ಇಡೀ ಸಿನಿಮಾ ತಂಡ ಕೂತು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಸೇರುತ್ತೆ ಹನ್ನೆರಡು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಮ್ಗೆ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತಾರೆ ಇಲ್ಲ ಸರ್ ಅವನಕ್ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ತೀನಿ ಅವಾಗ ಮತ್ತೆ ಇನ್ನೊಂದ್ ಸ್ಟೆಪ್ ನೋಡೋಣ ಇಲ್ಲ ಕನ್ವಿನ್ಸ್ ಮಾಡಕ್ ನೋಡೋಣ ಅಂತ ಅಂದ್ಬಿಟ್ಟು ಇಬ್ರು ಲಾಯರ್ಸ್ ನ ಕರೆಸ್ತಾರೆ ಒಬ್ರು ಲೇಡಿ ಒಬ್ರು ಜೆಂಟ್ಸ್ ಅವರು ಕೂಡ ನನ್ನ ರೂಮ್ ಕರ್ಕೊಂಡು ಹೋಗಿ ತುಂಬಾ ಎಮೋಷನಲ್ಲಿ ಆ ತರದ್ದೆಲ್ಲ ಕನೆಕ್ಟ್ ಮಾಡ್ಕೊಳ್ಳಕ್ಕೆ ಟ್ರೈ ಮಾಡ್ತಾರೆ ಎಮೋಷನಲ್ ಆ ತರ ಇದ್ ಮಾಡ್ಕೊಳಕ್ ನೋಡ್ತಾರೆ ಆಮೇಲೆ ನನ್ಗೆ ಒಂಥರ ಆಲ್ರೆಡಿ ಫುಲ್ ಬಸ್ಟ್ ಆಗ್ಬಿಟ್ಟಿದೆ ಊಟ ಇಲ್ದೆ ನಿದ್ದೆ ಇಲ್ಲದೆ ಆಲ್ರೆಡಿ ಬರಿ ಜಗಳಿಂದ ಮಾತ್ರೆಗಳು ತಗೊಂಡು ಆಲ್ರೆಡಿ ತುಂಬಾ ಬಸ್ಟ್ ಆಗ್ಬಿಟ್ಟಿದೆ ನಾನು ಆ ಒಂದು ಟೈಮ್ ಅಲ್ಲಿ ಮತ್ತೆ ಎಲ್ಲಾರು ಸೇರ್ಕೊಂಡು ಹೇಳ್ತಾರೆ ಇವಳು ಏನು ಮಾಡ್ಕೊಳಕ್ ಆಗಲ್ಲ ಇವಳು ಏನು ಏನ್ ಮಾಡ್ಕೋತಾಳೆ ಈಗ ಏಳು ಎಂತಿ ಮಗಳಿದ್ದಾಳೆ ಅಂತ ಅಂದ್ಬಿಟ್ಟು ಏಳು ಮೇಲೆ ನೆಗೆಟಿವ್ ಆಗಿ ಮಾತಾಡ್ತಾರೆ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಅದು ವಿಡಿಯೋ ನಿಮ್ಗೆ ಏನ್ ವೈರಲ್ ಆಗಿದೆ ಅದು ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಆರೋಪ ಹಂಡ್ರೆಡ್ ಪರ್ಸೆಂಟ್ ಇವಾಗ ನಾನು ತೋರಿಸಿದ್ದೇನು ಸರ್ ಮನೋಹರ ಮಾಡಿಸಿದ್ದು ಹಂಡ್ರೆಡ್ ಪರ್ಸೆಂಟ್ ಮನೋ ಮಾಡಿಸಿದ್ದು ನನಗೂ ಸಿನಿಮಾಗು ಯಾವ್ದೇ ಸಂಬಂಧ ಇಲ್ಲ ಸರ್ ನನಗೆ ನಾ ಅನ್ಯಾಯ ಮಾಡಿದ್ರದ್ ಮನು ಮನು ವಿರುದ್ಧ ನಾನು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಹೊರತು ಸಿನಿಮಾಗೂ ನನಗೂ ಏನು ಸಂಬಂಧ ಇಲ್ಲ ಸರ್ ಆದ್ರೆ ಸಿನಿಮಾದವರೆಲ್ಲ ಸೇರಿ ಅವಾಯ್ಡ್ ಮಾಡಿದ್ರು ಕಂಪ್ಲೇಂಟ್ ಕೊಡ್ಸೋದನ್ನ ನಾನ್ ಬಿಡ್ಲಿಲ್ಲ ಅವನು ಶನಿವಾರ ಏನು ಕ್ರೌರ್ಯವಾಗಿ ನಡ್ಕೊ ನಡ್ಕೊಂಡ ಆ ಕ್ರೌರ್ಯಕ್ಕೆ ನಾನು ಇಲ್ಲಿ ಬಂದು ಕಂಪ್ಲೇಂಟ್ ಮಾಡಿದ್ದೀನಿ ಮತ್ತೆ ಈ ತರ ತುಂಬಾ ಬ್ಲಾಕ್ ಗಳು ಅವನು ನನ್ಗ ಅವತ್ತು ಕುರ್ಸಿ ತುಂಬಾ ಆಡಿಯೋಗಳನ್ನ ಮಾಡ್ಕೊಂಡಿದ್ದಾನೆ ಈ ತರ ತುಂಬಾ ಬ್ಲಾಕ್ ಮೇನ್ ಮಾಡ್ತಿದ್ದ ಇನ್ ಆ ತರ ಅವನು ಏನ್ ಖಾಸಗಿ ವಿಡಿಯೋ ಮಾಡ್ಕೊಂಡಿದ್ದ ಆ ಖಾಸಗಿ ವಿಡಿಯೋನ ಮತ್ತೆ ಬ್ಲಾಕ್ ಮೇಲ್ ಆಗಿ ಯೂಸ್ ಮಾಡ್ಕೋತಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಬೇಗ ಇಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಸಿನಿಮಾದ್ರಲ್ಲಿ ಏನು ಸಂಬಂಧ ಇಲ್ಲ ಸರ್ ಶನಿವಾರ ನಡೆದ ಘಟನೆ ಬೇಕಾದ್ರೆ ಅದು ಸಿನ್ಮಾ ಇದು ಶನಿವಾರ ನಡೆದ ಘಟನೆ ಆ ಒಂದು ಘಟನೆಗೆ ಇಲ್ಲಿ ಬಂದು ಕಂಪ್ಲೇಂಟ್ ಕೊಡ್ತೀನಿ ಖಾಸಗಿ ವಿಡಿಯೋ ಮಾಡಿದ್ದಾನೆ ದೌರ್ಜನ್ಯ ಮಾಡಿದ್ದಾನೆ ಬಲವಂತವಾಗಿ ಕೂಡಿಸಿ ಆಡಿಯೋಗಳು ಆ ವಿಡಿಯೋಗಳೆಲ್ಲ ಮಾಡ್ಕೊಂಡಿದ್ದಾನೆ ಮತ್ತೆ ಇದು ಮತ್ ಯಾವ್ಯಾವ ತರ ಬ್ಲಾಕ್ ಮೇಲ್ ಮಾಡ್ತಾನೆ ಈಗ ಆಲ್ರೆಡಿ ನೀವೇ ನೋಡ್ತಿದ್ರಾ ಇವನೇ ವಿಡಿಯೋ ಇವನೇ ವಿಡಿಯೋ ಮಾಡಿಸಿ ಅದನ್ನ ಇವ್ ನೀನು ಒಂದು ಫೋನಲ್ಲಿ ನಮ್ಗೆ ವಿಡಿಯೋ ಮಾಡಕ್ ಹೇಳಿ ಇನ್ನೊಂದ್ ಫೋನಲ್ಲಿ ನಮ್ಗೆ ಕಾಲ್ ಮಾಡು ಅಂತ ಹೇಳ್ತಾನೆ ಆ ಕಾಲಲ್ಲಿ ಇನ್ನು ರೆಕಾರ್ಡ್ ಮಾಡ್ಕೋತ ವಿಡಿಯೋ ತರ್ಸಕ್ ಕೇಳ್ಬಿಡಿ ಹಂಗಾದ ಅವ್ನ ಹತ್ರ ಇದು ಅವನೇ ವಿಡಿಯೋನ ಈ ಆಡಿಯೋ ಏನಿದೆ ಆ ಆಡಿಯೋನ ಅವನೇ ವೈರಲ್ ಮಾಡಿರೋದು ಸರ್ ದೇವ್ರಣೆ ನನ್ಗೂ ಗೊತ್ತಿಲ್ಲ ಸರ್ ಯಾರು ಅಂತ ನನಗೆ ಗೊತ್ತಿಲ್ಲ ನನ್ಗಾಗಿರೋ ಅನ್ಯಾಯಕ್ಕೆ ಇವತ್ತು ನಾನೇ ಬಂದು ಇಲ್ಲಿ ಮೆಟ್ಲಲ್ಲಿ ನಿಂತಿದ್ದೀನಿ ಅವ್ರತು ನನ್ನ ಹಿಂದೆ ಯಾರು ಇಲ್ಲ ಸರ್ ಸರ್ ಹಿಂದಿನ ದಿನ ನಿಮ್ಗ್ ಸುದ್ದಿ ಆಗಿದೆ ಸರ್ ನಾನು ಭಾನುವಾರ ಅವ್ನಿಗೆ ಇನ್ಫಾರ್ಮ್ ಮಾಡಿದ್ದೀನಿ ನಾನು ನಿನ್ ಮಾಡೋ ಇತ ಇಂತ ಕೃತ್ಯಕ್ಕೆ ನಾನು ಬಂದ್ ನಿನ್ ಕಂಪ್ಲೇಂಟ್ ಕೊಟ್ಟು ನಿನ್ ಶಿಕ್ಷೆ ಕೊಡಿಸ್ತೀನಿ ಅಂತ ಭಾನುವಾರ ಹೇಳಿದ್ದೀನಿ ಹಂಗೆ ಭಾನುವಾರ ಅವ್ರು ಕಂಪ್ಲೇಂಟ್ ಕೊಡ್ತಾಳೆ ಅನ್ನೋ ಒಂದು ಗ್ಯಾರಂಟಿ ಮೇಲೆ ಒಂದು ಹುಡುಗಂಗ್ ಕಾಲ್ ಮಾಡಿ ನಮ್ಮ ವಿರುದ್ಧ ಇದ್ದ ಆ ಹುಡುಗ ಆ ವಿರುದ್ಧ ಅವ್ನಿಗೆ ಬಂದು ಈ ತರ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಹೇಳು ಅಂತ ಆ ಹುಡುಗನ್ಗೆ ಫೋನ್ ಮಾಡಿ ಹೇಳಿದಾನೆ ಅದಕ್ಕೂ ಅದು ಆ ಹುಡ್ಗನ್ ತರ ಬೇಕಾದ್ರೆ ನಾನು ಮಾತಾಡಿಸ್ತೀನಿ ನಾನೇ ಫೋನ್ ಮಾಡಿ ಎಲ್ಲಾ ವಿಷಯ ಹೇಳಿದ್ದೀನಿ ಏನಿಲ್ಲ ಸರ್ ಅವ್ರ ಅವ್ರ್ ಏನ್ ರಿಯಾಕ್ಷನ್ ಇರುತ್ತೆ ಇದನ್ನ ಮೊದ್ಲೇ ಹೇಳ್ಬೋದಿತ್ತಲ್ಲ ಹೇಳ ವಯಸ್ಸಿನ ಸಾಯಿಸ್ತಿದ್ದ ನಂಗೆ ತುಳ್ ಸಾಯಿಸ್ತಿದ್ದ ಇಲ್ಲ ಅಂದ್ರೆ ನಿಮ್ ಇಬ್ಬರಿಗೂ ವಿಷ ಕೊಡ್ ಸಾಯಿಸ್ತೀನಿ ಅಂತ ಹೇಳ್ತಿದ್ದ ಇಲ್ಲ ನನ್ನ ಕೊಲೆ ಮಾಡ್ತೀನಿ ಅಂತ ಹೇಳ್ತಿದ್ದ ಇಲ್ಲ ಫಿಸಿಕಲ್ ಹರಾಸ್ಮೆಂಟ್ ತುಂಬಾ ಮಾಡ್ತಿದ್ದ ಹೆಂಗ್ ಹೇಳಿ ಅಂತ ನಾನೇ ಅವಳಿಗೆ ಕ್ವಶನ್ ರೈಸ್ ಮಾಡೆ ಅವಳು ಏನ್ ಮಾತಾಡಕ್ಕ ಸರ್ ಕಂಪ್ಲೇಂಟು ಸರ್ ಇವಾಗ ತೆಗೆದಿಟ್ಬಿಡಿ ಸರ್ ಅದನ್ನೆಲ್ಲ ತೆಗೆದಿಟ್ಬಿಡಿ ಈಗ ಶನಿವಾರ ಏನ್ ನಡೆದಿದೆ ಮೊನ್ನೆ ಶನಿವಾರ ಅವ್ನ್ ಬಂದು ನಂಗೆ ಹುಷಾರಿಲ್ಲ ಅಂತ ಅಂದ್ರು ಕುಡ್ಸಿ ಅಲಂಗಿಕ ದೌರ್ಜನ್ಯ ಮಾಡಿ ಅವ ಖಾಸಗಿ ವಿಡಿಯೋ ಮಾಡ್ಕೊಂಡಿದ್ದಾನಲ್ಲ ಆ ಈ ಹಿಂದೆ ಮಾಡ್ಕೊಂಡ್ರೆ ಆಡಿಯೋಗಳನ್ನೇ ಇಡ್ಕೊಂಡು ನನ್ ಬಗ್ಗೆ ನೆಗೆಟಿವ್ ಪೋಟ್ರೈ ಮಾಡ್ತಿದ್ದಾನೆ ಇನ್ ಆ ಇದನ್ನ ಇಟ್ಕೊಂಡು ಇನ್ನಷ್ಟು ಮಟ್ಟಿಗೆ ನಾನು ಆಟಾಡಿಸ್ತಾನೋ ಅನ್ನೋ ಭಯಕ್ಕೆ ಬಂದು ನಾನು ಇದು ಕಂಪ್ಲೇಂಟ್ ಮಾಡಿದ್ದೀನಿ ಸರ್